Namaste Chelur News ಕನ್ನಡಕ್ಕೆ ಸ್ವಾಗತ. ಹುಟ್ಟು ಹಬ್ಬದ ಅಂಗವಾಗಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ತಟ್ಟೆ ಲೋಟ ವಿತರಣೆ ಮಾಡಿ ಮಾನವೀಯತೆ ಮೆರೆದ ವಿ ರಾಮಚಂದ್ರರವರು ಕಾರ್ಯಕ್ರಮ ಗಿಡಕ್ಕೆ ನೀರುಣಿಸುವ ಮೂಲಕ ಚಾಲನೆ ನೀಡಲಾಯಿತು. ಚೇಳೂರು ತಾಲೂಕಿನ ಎಂ ನಲ್ಲಗುಟ್ಲಪಲ್ಲಿ ಕ್ಲಸ್ಟರ್ಗೆ ಸೇರಿದ Pasupalavaripalli ಸರ್ಕಾರಿ ಶಾಲಾ ಮಕ್ಕಳಿಗೆ ತನ್ನ ಹುಟ್ಟುಹಬ್ಬದಂದು ಉಚಿತವಾಗಿ ತಟ್ಟೆ ಮತ್ತು ಲೋಟ ನೀಡಿ ಇತರರಿಗೆ ಮಾದರಿಯಾಗಿದ್ದಾರೆ ಚೇಳೂರಿನ ಪ್ರತಿಷ್ಠಿತ ಖಾಸಗಿ ಕಿಶೋರ್ ಶಾಲೆಯ ಸಂಸ್ಥಾಪಕರು ಹಾಗೂ ಕರ್ನಾಟಕ ಶಿಕ್ಷಣ ರತ್ನ ಪ್ರಶಸ್ತಿ, ಬುದ್ಧ ಶಾಂತಿ ಪ್ರಶಸ್ತಿ ಪುರಸ್ಕೃತರಾದ ವಿ ರಾಮಚಂದ್ರರವರು. ವಿ ರಾಮಚಂದ್ರರವರು ಚೇಳೂರು ಭಾಗದಲ್ಲಿ ಚಿರಪರಿಚಿತರು, ಹೃದಯ ವೈಶಾಲ್ಯತೆಯುಳ್ಳವರು. ಹುಟ್ಟುಹಬ್ಬಗಳನ್ನು ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಆಚರಿಸುವ ಇಂದಿನ ಕಾಲದಲ್ಲಿ ವಿ ರಾಮಚಂದ್ರ ಅವರು ತನ್ನ ಹಿತೈಷಿಗಳ ನಡುವೆ ಸರ್ಕಾರಿ ಶಾಲೆಯಲ್ಲಿ ಆಚರಿಸಿಕೊಂಡು ತನ್ನ ಕೈಲಾದಷ್ಟು ಮಕ್ಕಳಿಗೆ ಸಹಾಯ ನೀಡುವ ಗುಣ ಮೆಚ್ಚುವಂಥದ್ದು. ಇಲ್ಲಿ ವಿಶೇಷತೆ ಏನೆಂದರೆ ವಿ ರಾಮಚಂದ್ರರವರು ಮತ್ತು ಅವರ ಗುರುಗಳಾದ ಕೃಷ್ಣಮೂರ್ತಿ ಮತ್ತು ಇವರ ಶಿಷ್ಯರಾದ ಶ್ರೀನಿವಾಸ್ ಮತ್ತು ಸಿ ಆರ್ ಪಿ ವಿಜಯ್ ಕುಮಾರ್ ಅವರು ಒಂದೇ ವೇದಿಕೆಯಲ್ಲಿ ಭಾಗವಹಿಸಿ ವಿ ರಾಮಚಂದ್ರರವರ ಕಾರ್ಯವೈಖರಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಅಭಿನಂದಿಸಿದರು. ತನ್ನ ಗುರುಗಳಾಗಿಯೇ ವಿ ರಾಮಚಂದ್ರರವರು ಸನ್ಮಾನಿಸಿ ಗೌರವಿಸಿದರು. Pasupalavaripalli ಶಾಲೆಯ ಮುಖ್ಯ ಶಿಕ್ಷಕರಾದ ವಿ ಸತ್ಯನಾರಾಯಣ, ಲಕ್ಷ್ಮೀನಾರಾಯಣ ಮತ್ತು ಸಿಬ್ಬಂದಿ ವಿ ರಾಮಚಂದ್ರ ಅವರನ್ನು ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಿ ಅರವತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಶಾಲಾ ಸಿಬ್ಬಂದಿ, ಪೋಷಕರು, ಮಕ್ಕಳು ಹಾಜರಿದ್ದರು.
ಆತ್ಮೀಯ ಬಂಧುಗಳೇ, ನಿಮ್ಮನ್ನೆಲ್ಲರೂ ನನ್ನ ಬಂಧುಗಳು ಅಂತ ನಾನು ಭಾವನೆ ಮಾಡ್ಕೊಂಡು, ಇದರಲ್ಲಿ ಯಾರು ಮೇಲಲ್ಲ, ಯಾರು ಕೀಳಲ್ಲ, ಎಲ್ಲ ಸರಿಸಮಾನವಾಗಿರ್ತಕ್ಕಂಥ ನನ್ನ ಬಂಧುಗಳು. ಇಷ್ಟೊತ್ತು ನಾನಿಲ್ಲಿ ಮಾನ್ಯ ಸತ್ಯನಾರಾಯಣ ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿನ ಒಂದು ವಾತಾವರಣದಲ್ಲಿ ಕಂಡು ಬಂದಿರತಕ್ಕಂಥ ಅಂಶಗಳನ್ನ ತೆಗೆದುಕೊಳ್ಳೋಕೆ ಹೋದ್ರೆ ಬಹುಶಃ ನಾನು ಬಹಳ ಪುಣ್ಯವಂತ ಅಂತ ಅನ್ನಿಸ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತಂದಾಗ ಅಷ್ಟು ಮೆಚ್ಚುಗೆಗೆ ಪಾತ್ರರಾಗಿರ್ತಕ್ಕಂಥ ರಾಮಚಂದ್ರ ನನ್ನ ಪಕ್ಕದಲ್ಲಿ ಕುಳಿತು
ಇಲ್ಲ ಇಲ್ಲ, ಇವಾಗ ಇಂಥದ್ದೇ ಹೊಡಿಬೇಕು.
ಅವರು ಇಷ್ಟು ಪ್ರಭಾವಿತರಾಗುವುದಕ್ಕೆ ಬಹುಶಃ ನಾನು ಹಿಂಭಾಗದಿಂದ ಏನಾದರೂ ಪ್ರಚೋದನೆ ಮಾಡಿರ್ಬೇಕೇನೋ ಅದು ನನಗೆ ಗೊತ್ತಿಲ್ಲ.
ಯಾಕಂದ್ರೆ ಒಬ್ಬ ಗುರು ತನ್ನ ಶಿಷ್ಯನಿಗೆ ಸಂಪೂರ್ಣವಾಗಿ ಧಾರೆ ಏರಿಕೊಡ್ತಕ್ಕಂತಹ ಗುಣ ಸ್ವಭಾವ ಹೊಂದಿರ್ತಾನೆ, ಇರಬೇಕಲ್ಲ.
ಜೈ
ಕೊಡುವಂತಹ ಗುಣ ಯಾರಿಗಿದೆ? ಮಕ್ಕಳೇ, ಈ ಕಡೆ ಸ್ವಲ್ಪ ಗಮನಿಸಿ, ಗೇಟ್ ಕಡೆ ಬೇಡ.
ಕೈ ಕಟ್ಟೆಲ್ಲ.
ಕೊಡುವಂತಹ ಗುಣ ಯಾರಿಗಿದೆ? ನಿಮ್ಮ ಮನೆಯಲ್ಲಿ ಯಾರಿಗೆ ಎಲ್ಲವನ್ನೂ ಕೊಡ್ತಾ ಇರ್ತಾರೆ ಹೇಳಿ? ಯಾರಾದ್ರೂ ಹೇಳ್ತೀರಾ? ನಿಮ್ಮ ಮನೆಯಲ್ಲೇ ಮನೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಏನಾದ್ರೂ ಕೊಡ್ತಾ ಇರ್ತಕ್ಕಂಥವ್ರು ಯಾರು?
ಯಾರು ಯಾರು ಕೊಡೋದು ನಿಮ್ಗೆಲ್ಲ? ಜೋರಾಗಿ ಹೇಳಿ ಅದನ್ನೇ.
ತಾಯಿ ಕೊಡ್ತಾ ಅವರಲ್ಲಿ ಫಸ್ಟ್ ಕೊಡುವವರು ಯಾರು?
ಹಾ, ಜೋರಾಗಿ ಹೇಳ್ಬೇಕು ಅದನ್ನ.
ಅಮ್ಮ ಅಲ್ವಾ? ಏನ್ ಕೊಡ್ತಾರೆ? ಅದರಲ್ಲಿ ಸ್ವಾರ್ಥ ಎಂಬತಕ್ಕಂಥ ಧ್ವನಿ ಇಲ್ಲ ಅಲ್ವಾ? ಆ ತಾಯಿ ಮಗುಗೆ ಎಲ್ಲವನ್ನು ಕೊಟ್ಟು ಬೆಳೆಸ್ತಾರೆ. ಅದಕ್ಕೆ ಸಹಕಾರ ನೀಡ್ತಕ್ಕಂಥವ್ರು ಯಾರು? ಕೊಡೋದಕ್ಕೆ ಸಹಕಾರ ಕೊಡ್ತಕ್ಕಂಥವ್ರು ಹಾ, ಅಲ್ಲಿ ತಂದೆ ಸಹಕಾರ ಕೊಟ್ಟರೆ ತಾಯಿ ಎಲ್ಲವನ್ನು ಕೊಡ್ತಾರೆ.
ಅಪ್ಪ.
ತಂದೆ ಸಹಕಾರ ಕೊಡದೇ ಇದ್ರೂ ತಾಯಿ ಕೆಲವನ್ನು ಕೊಡ್ತಾರೆ ಅಲ್ವಾ? ಅಲ್ಲಿ ಕೊಡೋ ಗುಣ ಎಲ್ಲಿಂದ ಬಂತು? ಯಾರಿಂದ ಬಂತು? ತಾಯಿ ಮತ್ತು ತಂದೆ. ಹಾಗೆ ತಾಯಿ ಮತ್ತು ತಂದೆಯ ಇಬ್ಬರ ಗುಣಗಳನ್ನು ಹೊಂದಿರತಕ್ಕಂತ ಮತ್ತೊಬ್ಬ ವ್ಯಕ್ತಿ ಇದ್ದಾರೆ. ಯಾರು? ಎಕ್ಸಾಂಪಲ್ ಇದೆ ಅಲ್ವಾ? ಇಲ್ಲಿ ನಾವು ಪ್ರತ್ಯಕ್ಷವಾಗಿ ಕಾಣ್ತಾ ಇದ್ದೀವಿ. ಎಲ್ಲವನ್ನೂ ಕೊಡ್ತಕ್ಕಂತಹ ಗುಣ ಹೊಂದಿರತಕ್ಕಂತಹ ರಾಮಚಂದ್ರ ನನಗೆ ಶಿಷ್ಯನಾಗಿದ್ದಕ್ಕೆ ನನ್ನ ಬೆನ್ನನ್ನು ನಾನು ತಟ್ಕೊಳ್ಬೇಕಾಗಿದೆ. ಎಲ್ಲರೂ ತಟ್ತಾ ಇದ್ದಾರೆ, ನನಗೆ ಖುಷಿ ಆಗುತ್ತಲ್ವಾ? ಯಾಕೆಂದಾಗ ನನ್ನ ಮೇಲೆ ಅಷ್ಟು ವಿಶ್ವಾಸವನ್ನು ಇಟ್ಟುಕೊಂಡು ಇವತ್ತಿನ ಸಂದರ್ಭದಲ್ಲಿ ನಾನು ಬರಬೇಕು, ಭಾಗವಹಿಸಬೇಕು ಅಂತೇಳಿ
ಜೈ
ಕೇಳಿದ್ರಿಂದ, ಹಾಗೆ ಅವರ ಶಿಷ್ಯರಾಗಿರ್ತಕ್ಕಂತಹ ಶ್ರೀನಿವಾಸ ಆತನು ನಮ್ಮ ಗುರುಗಳ ಗುರುಗಳು ಸಾರಿ ನೀವು ಬರಬೇಕು.
ಚೈತ್ರ.
ಅಲ್ಲಿಗೆ ನನಗನ್ನಿಸ್ತು, ನನ್ನ ಶಿಷ್ಯನ ಶಿಷ್ಯ ಕರೀತಾ ಇದ್ದ, ನಾನು ಯಾಕೆ ಬರಬಾರ್ದು?
ಕೂಡ ನಮ್ಮ ಕ್ಲಸ್ಟರ್ ವಿಡಿಯೋ ಮಾಡಿಬಿಟ್ಟು ಯೂಟ್ಯೂಬ್ ಚಾನಲ್ ಹಾಕ್ತಾ ಇರುವಂತ ನಮ್ಮ ಬಾಬಾ ಸರ್ ಅವರೇ, ನಿಜವಾಗ್ಲೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತದ್ದು ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಯಾಕಂದ್ರೆ ನಾವೆಲ್ಲರೂ ಕೂಡ ಸಮಾಜ ನಮ್ಗೆ ಏನ್ ಕೊಡುತ್ತೆ ಅಂತ ನಾವು ಯೋಚನೆ ಮಾಡ್ತೇವೆ, ಆದ್ರೆ ನಾವು ಸಮಾಜಕ್ಕೆ ಏನ್ ಕೊಡ್ತಾ ಇದೀವಿ ಅಂತ ಯೋಚನೆ ಮಾಡ್ತಾ ಇಲ್ಲ. ಅಂತ ಒಂದು ಯೋಚನೆಯನ್ನ ಶ್ರೀಯುತ ರಾಮಚಂದ್ರ ಸರ್ ಅವರು ಇವತ್ತು ನಮಗೆ ನಮ್ಮ ಶಾಲೆಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇರುವಂತದ್ದು ಬಹಳ ಸಂತೋಷ ಉಂಟು ಮಾಡಿದೆ ನನಗೆ. ಅದೇ ರೀತಿಯಾಗಿ ನಮ್ಮ ಶ್ರೀಕಾಂತ್ ಸರ್ ಅವರು ಕೂಡ ಹೇಳಿದ್ರು, ಸರ್ ನಮ್ಗೆ ಗುರು ಸರ್ ಇವತ್ತು ಪ್ರೋಗ್ರಾಮ್ ಹೋಗ್ಲೇಬೇಕು ಅಂತ. ಆಯ್ತು ಅಂತ ಅಂದ್ಕೊಂಡ್ವಿ. ಹಾಗೆ ನಾನು ಕೂಡ ಬರ್ತಾ ಇದ್ದೀನಿ ಸರ್ ಕಾರ್ಯಕ್ರಮಕ್ಕೆ ಅಂತ ಹೇಳಿದ್ರು. ಯಾಕಂದ್ರೆ ನಿಜವಾಗ್ಲೂ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತದ್ದು ನಮ್ಮೆಲ್ಲರ ಅದೃಷ್ಟ.
ಜೊತೆಗೆ ಇಂಥ ಒಂದು ಮನಸ್ಸು ಎಲ್ಲರಿಗೂ ಕೂಡ ಬರೋದಿಲ್ಲ. ದಾನ ಮಾಡುವಂತಹ ಗುಣ ಆ ಎಲ್ಲರಿಗೂ ಬರೋದಿಲ್ಲ. ಹಾಗಾಗಿ ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ Pasupalavaripalli ಶಾಲೆನ ಆಯ್ಕೆ ಮಾಡ್ಕೊಂಡಿರುವಂತದ್ದು ಬಹಳಷ್ಟು ಸಂತೋಷ. ಹಾಗಾಗಿ ಇಷ್ಟು ಮಾತಾಡೋ ಅವಕಾಶ ಕೊಟ್ಟು ತಮ್ಗೆ ವಂದಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಸುಮಾರು ಮೂರು ಸಾವಿರದ ಆರ್ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿ, ಅದರಲ್ಲೂ ಸುಮಾರು ಜನಕ್ಕೆ ಫೀಸ್ ಕಟ್ಟದೆ, ಸಮವಸ್ತ್ರ ಇಲ್ಲದೆ, ಎಷ್ಟೋ ಜನ ಪರೀಕ್ಷೆ ಕೂರಿಸುವಂತಹ ಸಮಯದಲ್ಲಿ ಒಂದು ಬೈಂಡು ಪೆನ್ನು ಇಲ್ಲದೆ ಇರತಕ್ಕಂಥ ಮಕ್ಕಳಿಗೆಲ್ಲಾನು ಸಹ ತಾನೇ ತಂದೆಯಾಗಿ, ತಾನೇ ಗುರುವಾಗಿ, ತಾನೇ ಸ್ನೇಹಿತನಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಸಹ ನನ್ನ ಮಗ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಸಹ ನನ್ನನ್ನು ಸಾಕಿದಂಗೆ ಎಲ್ಲರನ್ನೂ ಸಾಕಿರ್ತಾರೆ. ಆದ್ರೆ ಇವತ್ತು ಎಲ್ಲಾ ಶಿಷ್ಯರು ಬರ್ಬೇಕು. ನಾನು ಎಲ್ಲರನ್ನೂ ಕೇಳ್ಕೊಂಡಿದ್ದೇನೆ, ನಾವೆಲ್ಲರೂ ಸಹ ನಮ್ಮ ಒಂದು ಶ ಮುಖ್ಯ ಶಿಕ್ಷಕರ ಹುಟ್ಟುಹಬ್ಬ ಮಾಡ್ಬೇಕು ಅಂತ ನನ್ನ ಆಸೆ ಇದೆ. ಮಾಡ್ಬೇಕು ಅಂದ್ರೆ ಎಲ್ಲರೂ ಮಾಡೋಣ ಅಂತಾರೆ, ಆದ್ರೆ ಬರೋದು ಯಾರೂ ಇಲ್ಲ. ಅದಕ್ಕೋಸ್ಕರ ಯಾರು ಬರ್ದಿ ಬರ್ದೇ ಇರ್ಲಿ, ನೀವು ಸಹ ನಿಮ್ಮ ಒಂದು ಗುರುಗಳ ಹುಟ್ಟುಹಬ್ಬವನ್ನು ನೀವು ಮಾತಾಡ್ ಮಾಡ್ಬೇಕು ಅಂತ ಆಶಿಸ್ತಾ, ವಿ ರಾಮಚಂದ್ರ ಸರ್ ಅವರು ನನ್ನ ಜೀವನದಲ್ಲಿ ನನಗೆ ಒಂದು, ನಾನು ಅವರೆಲ್ಲ ಕಂಡಂಗೆ ಒಂದು ತುಪ್ಪ ರೀತಿ.
ಇವತ್ತು ದಿವಸ ನನ್ಗೆ ತುಂಬಾ ಸಂತೋಷಕರವಾದ ದಿವಸ. ಯಾಕಂತ ಹೇಳ್ತೀನಿ ಅಂದ್ರೆ, ಆಗ್ಲೇ ಸಾರ್ ಹೇಳಿದ್ರು, ಸಾರು ನನ್ನ ಅನುಬಂಧ ಸುಮಾರು ನಲವತ್ತು ವರ್ಷಗಳದ್ದು, ನಾನು ಅವರ ಶಿಷ್ಯ. ಆಗ್ಲೇ ಹೇಳಿದ್ರು, ಇದ್ರ ಬೆನ್ನೆಲೆ ಹಿನ್ನೆಲೆ ಯಾರೋ ಇದ್ದಾರೆ ಅಂತ. ಯಾರು ಅಲ್ಲ, ಇವರೇ. ವಿದ್ಯಾರ್ಥಿಗಳು ಯಾಕಪ್ಪ ಇರ್ಬೇಕು ಅಂತಂದ್ರೆ ಶಿಸ್ತಿನ ಸಿಪಾಯಿಗಳಾಗ್ಬೇಕು. ನಾನು ಮಾಸ್ಟರ್ನಲ್ಲಿ ಒಂದು ಕೇಳ್ಕೊಳ್ಳೋದಿಷ್ಟೇ, ಶಿಕ್ಷಣ ಅನ್ನೋದು ಮತ್ತೆ ಬರುತ್ತೆ, ಶಿಸ್ತು ಅನ್ನೋದು ತುಂಬಾ ಮುಖ್ಯ. ಏನು ಮುಖ್ಯ? ಶಿಸ್ತು ಅನ್ನೋದು ತುಂಬಾ ಮುಖ್ಯ. ಶಿಸ್ತು ಅಂದ್ರೆ ಏನಪ್ಪ? ಏನು ಏನು ಸೈಲೆಂಟ್ ಹೇಳ್ಬೇಕು. ಏನಪ್ಪ?
ಸೈಲೆಂಟ್.
ಇವ್ರಿಗೂ ಚಪ್ಪಾಳೆ ತಟ್ರಿ. ಆ ಇನ್ಯಾರು ಹೇಳ್ತೀರಾ? ಇನ್ ಇನ್ಯಾರು ಹೇಳ್ತೀರಾ? ಶಿಸ್ತು ಅಂದ್ರೆ ಏನು? ಇನ್ನೊಂದು ಇನ್ಯಾರು ಹೇಳ್ತೀರಾ? ಏನ್ ಹೇಳಿದ್ರು ಪರವಾಗಿಲ್ಲ, ಮಾತಾಡಿ.
ಮಾತಾಡಿ ಮಾತಾಡಿ, ಪರವಾಗಿಲ್ಲ.
ಈಗ ಮಾತಾಡೋಕೆ ಅವಕಾಶ ಕೊಟ್ಟಿದ್ದು, ಮಾತಾಡಿ.
ಶಿಸ್ತಿನಿಂದ ಸ್ಕೂಲ್ಗೆ ಬರ್ತಾರೆ ಸರ್.
ವೆರಿ ಗುಡ್, ಚಪ್ಪಾಳೆ ತಟ್ಟಿ. ಆ ಇನ್ನ ಆ, ಇನ್ಯಾರು ಇನ್ಯಾರು ಹೇಳಮ್ಮ, ನೀನ್ ಹೇಳಮ್ಮ, ನಿಂತ್ಕೋ, ಹೇಳು.
ಶಿಸ್ತಿನಿಂದ ಓದ್ಕೊಳ್ಳೋ ಸರ್.
ವೆರಿ ಗುಡ್, ಚಪ್ಪಾಳೆ ತಟ್ಟಿ. ಹಾ, ವೆರಿ ಗುಡ್. ಇಷ್ಟು ತಿಳ್ಕೊಂಡಿದ್ದೀನಿ, ಕೂತ್ಕೊಳ್ಳಿ. ಅದ್ರ ಜೊತೆಗೆ ಶಿಸ್ತು ಅಂತಂದ್ರೆ ಸಮಯ ಪ್ರಜ್ಞೆ ಇರಬೇಕು, ಸಮಯ ಪಾಲನೆ ಮಾಡಬೇಕು, ಶಿಕ್ಷಕರನ್ನ ಗೌರವಿಸ್ಬೇಕು, ಹೇಳಿದ ಸಮಯಕ್ಕೆ ಬಂದ ಬರಂಗಿರ್ಬೇಕು, ಹೇಳಿದ್ದನ್ನ ಚಾಚು ತಪ್ಪದಂಗೆ ಇರ್ಬೇಕು. ನಿಮ್ಮ ಶಾಲೆ ಬಂದ ತಕ್ಷಣನೇ ಯಾವುದೇ ಮೇಷ್ಟ್ರು ಏ ಗಿಡಗಳು ನೀರ್ ಹಾಕೋ ಅನ್ಬಾರ್ದು, ಏ ಪೇಪರ್ ಎತ್ತೋ ಅನ್ಬಾರ್ದು, ಏ ಬೋರ್ಡ್ ಸ್ವಚ್ಛ ಮಾಡ್ಕೋ ಅನ್ಬಾರ್ದು. ಯಾರು ಮಾಡ್ಬೇಕು ಇವೆಲ್ಲ?
ನೀವೇ. ಹೇಳ್ಸ್ಕೊಂಡು ಮಾಡೋದು ಶಿಸ್ತಲ್ಲ, ಹೇಳ್ದಿರ ಮಾಡಿಸ್ಕೊಳ್ಳೋದು ಶಿಸ್ತು. ಅದನ್ನ ಕಲಿತಾಗ್ಲೇ ನಿಮೇಶ್ ಅಲ್ಲಿ ಬಂದಾಗ ನೋಡಿದ ತಕ್ಷಣ ವೆರಿ ಗುಡ್ ಅಂತಾರೆ. ಯಾಕೆ ವೆರಿ ಗುಡ್ ಅಂದಿದ್ದು? ಯಾಕೆ ವೆರಿ ಗುಡ್ ಅಂದಿದ್ದು? ಇಲ್ಲಿ ಸ್ವಚ್ಛತೆ ಕಾಪಾಡ್ತೀರಾ. ಮತ್ತೆ ಆವಾಗಲೇ ಹೇಳಿದ್ರು ಚೆನ್ನಾಗಿ ಓದ್ಬೇಕು ಅಂತ. ಜೊತೆಗೆ ಯೂನಿಫಾರ್ಮ್ ಏನಿದೆ, ಯೂನಿಫಾರ್ಮ್ ಚಾಚು ತಪ್ಪದಿರ ಹಾಕೊಂಡ್ ಬರ್ಬೇಕು. ಶೂ ಇರಬಹುದು, ಟೈ ಬೆಲ್ಟ್ ಇರಬಹುದು, ಪ್ಲಸ್ ನಿಮ್ಮ ಸಮವಸ್ತ್ರ ಇರಬಹುದು, ಚಾಚು ತಪ್ಪದೆ ಇರಬೇಕು. ಮತ್ತೆ ಸಮಯ ಎಷ್ಟು? ಎಷ್ಟು ಗಂಟೆ ಸರ್ ಬೆಲ್ಲು? ಒಂಬತ್ತು ಐವತ್ತು ಅಂದ್ರೆ ಒಂಬತ್ತು ನಲ್ವತ್ತಿಗೆ ಇರ್ಬೇಕು ನೀವು. ಒಂಬತ್ತು ನಲ್ವತ್ತಕ್ಕೆ ಎಷ್ಟು ಜನ ಇದ್ರೆ ಕೈ ಎತ್ತಿರಿ?